Welcome to Forest and Nature TV. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಪ್ರಪಂಚದಲ್ಲಿ ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ ಎಂದು ಹೇಳುತ್ತಾರೆ. ಮನುಷ್ಯರೇ ಆಗಲಿ, ಪ್ರಾಣಿ ಪಕ್ಷಿಗಳೇ ಆಗಲಿ, ತನ್ನ ಕಂದಮ್ಮನನ್ನು ರಕ್ಷಿಸಲು ತಾಯಿಯಾದವಳು ಪ್ರಾಣವನ್ನೇ ತ್ಯಾಗ ಮಾಡುತ್ತಾಳೆ. ಹೌದು, ಹೀಗೆ ತಾಯಿಯ ಮಮತೆಯನ್ನು ತೋರುವ ವಿಡಿಯೋ ಒಂದು ವೈರಲ್ ಆಗಿದ್ದು, ಇನ್ನೇನೋ ತನ್ನ ಕಂದಮ್ಮ ಈ ಪ್ರಪಂಚಕ್ಕೆ ಕಾಲಿಡುತ್ತೆ ಎಂದು ಸಂತೋಷದಿಂದ ಕಾದು ಕುಳಿತಿದ್ದಂತಹ ಡೇಗೆ ಹಕ್ಕಿಯ ಮೊಟ್ಟೆಯನ್ನು ಕಾಗೆಯೊಂದು ತಿಂದು ಹಾಕುತ್ತದೆ. ಇದರಿಂದ ಕೋಪಗೊಂಡ ತಾಯಿ ಹಕ್ಕಿ ಕಾಗೆಯನ್ನೇ ಹೊಡೆದು ಸಾಯಿಸಿದೆ. ಈ ಕುರಿತ ವಿಡಿಯೋವನ್ನು ಆಲ್ಫಾಫಾಕ್ಸ್ 78 ಎಂಬ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ವೈರಲ್ ಆಗಿರುವ ವಿಡಿಯೋದಲ್ಲಿ ಡೇಗೆ ಹಕ್ಕಿಯೊಂದು ಮರದ ಪೊಟರೆಯಲ್ಲಿ ಮೊಟ್ಟೆಯನ್ನಿಟ್ಟು ಆಹಾರವನ್ನರಸುತ್ತಾ ಆಚೆ ಕಡೆ ಹೋಗಿರುತ್ತೆ. ಇದೇ ವೇಳೆ ಪೊಟರೆಯೊಳಗೆ ನುಗ್ಗಿದ ಕಾಗೆಯೊಂದು ಮೂರು ಮೊಟ್ಟೆಗಳಲ್ಲಿ ಒಂದು ಮೊಟ್ಟೆಯನ್ನು ತಿಂದು ಹಾಕುತ್ತದೆ. ಡೇಗೆ ಹಕ್ಕಿ ವಾಪಸ್ ಬಂದು ನೋಡಿದಾಗ ಒಂದು ಮೊಟ್ಟೆ ಒಡೆದು ಹೋಗಿರುತ್ತದೆ. ಯಾರೋ ನನ್ನ ಮೊಟ್ಟೆಯನ್ನು ತಿಂದು ಹಾಕಿದ್ದಾರೆ, ಅವರಿಗೆ ಸರಿಯಾಗಿ ಪಾಠ ಕಲಿಸಬೇಕು ಎಂದು ಹೊಂಚು ಹಾಕಿ ಕುಳಿತಿದ್ದ ಈ ಹಕ್ಕಿ ಕಾಗೆ ಇನ್ನೊಂದು ಬಾರಿ ಪೊಟರೆಯೊಳಗೆ ಕಾಲಿಡುತ್ತಿದ್ದಂತೆ ಅದರ ಮೇಲೆ ದಾಳಿ ನಡೆಸಿ ರೋಷದಿಂದ ಕಾಗೆಯನ್ನು ಹೊಡೆದು ಸಾಯಿಸುವಂತಹ ದೃಶ್ಯವನ್ನು ಕಾಣಬಹುದು. ಪ್ರಪಂಚದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಹಾಗೂ ಸುತ್ತಮುತ್ತಲ ಪ್ರದೇಶಗಳಿಗೆ ಹೋದರೆ ನೀವು ಯಥೇಚ್ಛ ಚೂಪು ಮೂತಿಯ ಮಂಗಟ್ಟೆ ಹಕ್ಕಿಗಳನ್ನು ಕಾಣಬಹುದು. ಕೊಕ್ಕಿನಲ್ಲಿ ಏನನ್ನೋ ಹಿಡಿದುಕೊಂಡು ಹೋಗುವ ಮಂಗಟ್ಟೆ ಹಕ್ಕಿಗಳು ಸದ್ದಿಲ್ಲದ ಜೀವ ವೈವಿಧ್ಯರ ಪ್ರಸಾರಕಗಳು ಹೌದು. ಮಂಗಟ್ಟೆ ಹಾರ್ನ್ಬಿಲ್ ಹಕ್ಕಿಗಳು ಗೂಡು ಕಟ್ಟಿರುವ ಮರದಡಿಯಲ್ಲಿ ಕಂಡುಬರುವ ವೈವಿಧ್ಯಮಯ ವೃಕ್ಷಜಾತಿ ಬೀಜಗಳನ್ನು ಒಮ್ಮೆ ಕಣ್ಣಾಡಿಸಿದರೆ ಅದರ ಅರಿವಿಗೆ ಬರುತ್ತದೆ. ನಿಜಕ್ಕೂ ಈ ಹಕ್ಕಿಗಳು ಜೀವವೈವಿಧ್ಯತೆಯನ್ನು ಪ್ರಸಾರ ಮಾಡುವ ಕಾಯಕದಲ್ಲೂ ನಿರತವಾಗಿವೆ. ಜೀವ ವೈವಿಧ್ಯತೆಯು ಸಸ್ಯ, ಪ್ರಾಣಿ, ಪಕ್ಷಿ, ಕೀಟ, ಹೊಲಗದ್ದೆಯ ಬೆಳೆಗಳು ಎಲ್ಲವುಗಳ ವೈವಿಧ್ಯತೆಯನ್ನು ಒಳಗೊಳ್ಳುತ್ತದೆ. ಕಾಡಿನಲ್ಲಿ ಜೀವವೈವಿಧ್ಯವನ್ನು ರೂಪಿಸುವಲ್ಲಿ, ಅಭಿವೃದ್ಧಿಪಡಿಸುವಲ್ಲಿ ಅಲ್ಲಿನ ವೈವಿಧ್ಯಮಯ ವನ್ಯಜೀವಿಗಳು ಪ್ರಧಾನ ಪಾತ್ರ ನಿರ್ವಹಿಸುತ್ತವೆ. ದಾಂಡೇಲಿ ಸುತ್ತಮುತ್ತಲಿನ ಪ್ರದೇಶವನ್ನು ಮಂಗಟ್ಟೆ ಹಕ್ಕಿಗಳ ಸಂರಕ್ಷಿತ ಪ್ರದೇಶವೆಂದು ಕರ್ನಾಟಕ ಅರಣ್ಯ ಇಲಾಖೆ ಕೂಡ ಈಗಾಗಲೇ ಘೋಷಿಸಿದೆ. ವಿವಿಧ ಪಕ್ಷಿ ಪ್ರಾಣಿಗಳು ತಿಂದ ವೈವಿಧ್ಯಮಯ ಹಣ್ಣುಗಳ ಬೀಜಗಳು ವಿವಿಧ ಪಕ್ಷಿಗಳು, ಆನೆ, ಕೋತಿ, ಅಳಿಲು, ಕರಡಿ, ಪುನಗುಬೆಕ್ಕಿನಂತಹ ಫಲಹಾರ ಇಷ್ಟಪಡುವ ಪ್ರಾಣಿಗಳಿಂದ ಕಾಡಿನ ವಿವಿಧ ಭಾಗಕ್ಕೆ ಸ್ವಾಭಾವಿಕವಾಗಿ ಪ್ರಸಾರಗೊಂಡು ಅವು ಮರುಹುಟ್ಟು ಪಡೆಯಲು ಸಾಧ್ಯವಾಗುತ್ತದೆ.
ಅದರಲ್ಲೂ ಕೆಲವು ಬೀಜಗಳು ಪ್ರಾಣಿ ಪಕ್ಷಿಗಳ ದೇಹ ಸೇರಿ ಬೀಜೋಪಚಾರವಾದರೆ ಮಾತ್ರ ಅವು ಮರುಹುಟ್ಟು ಪಡೆಯುತ್ತವೆ. ಆಲ, ಅರಳಿ, ಗೋಣಿ, ಶ್ರೀಗಂಧದಂತ ಮರಗಳ ಹಣ್ಣುಗಳನ್ನು ತಿನ್ನುವ ಪಕ್ಷಿಗಳು ನಂತರ ತಮ್ಮ ಪಿಕ್ಕೆಗಳ ಮೂಲಕ ಹೊರಹಾಕುವ ಬೀಜಗಳು ಅತ್ಯಂತ ಪರಿಣಾಮಕಾರಿಯಾಗಿ ಮೊಳಕೆಯೊಡೆದು ಗಿಡವಾಗುತ್ತವೆ. ಕಾಡಿನ ಆಯಕಟ್ಟಿನ ಜಾಗಕ್ಕೆ ಬೀಜ ಪ್ರಸಾರ ಮಾಡುವ ವಿಶೇಷ ಸಾಮರ್ಥ್ಯ ಇರುವುದು ವನ್ಯಜೀವಿಗಳಿಗೆ ಮಾತ್ರ. ಈ ಹಿನ್ನೆಲೆಯಲ್ಲಿ ಕಾಡಿನ ನಿರಂತರ ಬೆಳವಣಿಗೆ, ಅಭಿವೃದ್ಧಿಗೆ ನಿರಂತರವಾಗಿ ತಮ್ಮ ಚಟುವಟಿಕೆಗಳ ಮೂಲಕ ಕೊಡುಗೆ ನೀಡುವ ವಿವಿಧ ವನ್ಯಜೀವಿಗಳು ಕಾಡಿನ ರೈತರುಗಳು ಎಂದೇ ಗುರುತಿಸಲಾಗುತ್ತದೆ. ಹಾರ್ನ್ಬಿಲ್ ಹಕ್ಕಿಗಳ ಬಗ್ಗೆ ಹೇಳುವುದಾದರೆ, ಭಾರತದಲ್ಲಿ ಸದ್ಯ 9 ವಿವಿಧ ಬಗೆಯ ಹಾರ್ನ್ಬಿಲ್ಗಳಿದ್ದು, ನಮ್ಮ ರಾಜ್ಯದ ದಾಂಡೇಲಿ, ಕರ್ನಾಟಕದಲ್ಲಿ ಇವುಗಳ ಪ್ರಮುಖ ನೆಲೆ. ಗ್ರೇಟ್ ಹಾರ್ನ್ಬಿಲ್ ನಿತ್ಯಹರಿದ್ವರ್ಣ ಕಾಡುಗಳಲ್ಲಿ ಮಾತ್ರ ಕಂಡುಬಂದರೆ, ಗ್ರೇ ಹಾರ್ನ್ಬಿಲ್ ನಮ್ಮ ಬಯಲು ಸೀಮೆಯಲ್ಲೂ ಸಾಕಷ್ಟು ಕಂಡುಬರುತ್ತವೆ. ದೊಡ್ಡ ಗಾತ್ರದ ಹಾರ್ನ್ಬಿಲ್ಗಳು ವೈವಿಧ್ಯಮಯ ಆಹಾರ ಸೇವಿಸಿದರೂ ಕಾಡಿನ ವಿವಿಧ ಬಗೆಯ ಹಣ್ಣುಗಳು ಇವುಗಳ ನೆಚ್ಚಿನ ಆಹಾರ. ಪಕ್ಕಾ ಕೌಟುಂಬಿಕ ಜೀವಿಗಳಾದ ಇವುಗಳಲ್ಲಿ ಸಂತಾನ ಸಮಯದಲ್ಲಿ ಹೆಣ್ಣು ಹಕ್ಕಿ ಗೂಡೊಳಗಿದ್ದು ಚಿಕ್ಕರಂಧ್ರವೊಂದನ್ನು ಬಿಟ್ಟು ಉಳಿದ ಜಾಗ ಇರದಂತೆ ತನ್ನ ಗೂಡನ್ನು ಭದ್ರಪಡಿಸಿಕೊಂಡು ತನ್ನ ಸಂಗಾತಿ ಗಂಡು ಹಕ್ಕಿ ತರುವ ಆಹಾರಕ್ಕೆ ಅವಲಂಬಿಯಾಗಿ ಮೊಟ್ಟೆಗಳಿಗೆ ಕಾವು ಕೊಟ್ಟು ದೀರ್ಘಕಾಲ ಮರಿಗಳ ಪೋಷಣೆ ಮಾಡುತ್ತದೆ. ಈ ಸಂದರ್ಭದಲ್ಲಿ ಕಾಡಿನ ವಿವಿಧ ಪ್ರದೇಶದಿಂದ ವಿವಿಧ ಹಣ್ಣು ಹಂಪಲುಗಳನ್ನು ತರುವ ಗಂಡು ಹಕ್ಕಿ ಅವನ್ನು ದೂರದಿಂದ ತರುವಾಗಲೇ ಕೆಲವು ಹಣ್ಣುಗಳನ್ನು ಕಾಡಿನ ವಿವಿಧ ಭಾಗಗಳಲ್ಲಿ ಆಯತಪ್ಪಿ ಬೀಳಿಸಿರುತ್ತದೆ. ಇದರ ಜೊತೆಗೆ ಹಣ್ಣು ತಿಂದ ನಂತರ ತಮ್ಮ ಪಿಕ್ಕೆಗಳಿಂದ ಮತ್ತೆ ಬೀಜಗಳನ್ನು ಕಾಡಿಗೆ ಮರಳಿಸುತ್ತವೆ. ಹೀಗಾಗಿ ಇವು ಕಾಡಿನ ಜೀವವೈವಿಧ್ಯತೆಗೆ ನೀಡುವ ಕೊಡುಗೆ ಅಪಾರ ಎನ್ನುವುದು ಪರಿಸರ ಪರಿವಾರ ಬಳಗದ ಸಂಜಯ ಹೊಯ್ಸಳ ಅವರ ಅಭಿಪ್ರಾಯ.